ಇರ್ಬೋದು ಬ್ರ್ಯಾಂಡ್ ನ್ಯೂ ಮಹೀಂದ್ರ ಸ್ಕಾರ್ಪಿಯೋ. ಈ ಗಾಡಿ ಮಾತ್ರ ತುಂಬಾನೇ ರೇರು, ಯಾಕಂದ್ರೆ ಇದು four into four vehicle.
Sir, ನೂರು ವೆಹಿಕಲ್ ಅಲ್ಲಿ ಒಂದೇ ವೆಹಿಕಲ್ ಬರೋದು ಇದು.
ಬರೀ ಒಂದ್ ವೆಹಿಕಲ್ ಮಾತ್ರನೇ ಸಿಗುತ್ತೆ ನಿಮ್ಗೆ.
ಹೌದು ಸರ್, ಫೋರ್ ಇಂಟು ಫೋರ್ ಬರೋದು ಒಂದು.
ಮ್ಯಾಕ್ಸಿಮಮ್ ಹುಡುಕಿದ್ರು ಸಿಗಲ್ಲ ಆ ತರ ವೆಹಿಕಲ್ ಇವತ್ತು ನಾವು ನಿಮ್ಗೆ ತೋರಿಸ್ತಾ ಇದೀವಿ. Four into four Mahindra vehicle, Hyundai Verna
sir, ನಾಲ್ಕೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
Verna one point six diesel engine ಗಾಡಿ, ಸೂಪರ್ ಆಗಿರುತ್ತೆ. Thousand six hundred C C ಬರುತ್ತೆ, ಎಕ್ಸ್ಟ್ರೀಮ್ ಆಗಿರುತ್ತೆ ನಿಮ್ಗೆ. ಹೈವೇ ಅಲ್ಲಿ ಮಾತ್ರ ಸೂಪರ್ ಗಾಡಿ ಇದು. ನೋಡ್ತಾ ಇರ್ಬೋದು ಒಳಗಡೆ ಫೀಲಿಂಗ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಓಡಿಸಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಈ ಗಾಡಿ ಬಗ್ಗೆ. ಅಂಡ್ ಅದೇ ತರ ನಿಮ್ಗೆ ವರ್ಣ ಸ್ಪೆಷಲ್ ಏನಪ್ಪಾ ಅಂದ್ರೆ ಇಪ್ಪತ್ತೆರಡು ಮೇಲೆ ಮೈಲೇಜ್ ಬರುವಂತ ವೆಹಿಕಲ್. ಒನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇಪ್ಪತ್ತೆರಡು ಮೈಲೇಜ್ ಯಾವ್ದು ಬರಲ್ಲ. Hyundai i twenty sports brand new vehicle ಇದು, ಹೊಸ I twenty.
Sir, ನಮ್ಮಲ್ಲಿ ಎರಡು ವೆಹಿಕಲ್ ಇದೆ. I twenty seventeen ಮಾಡಲು ಸಿಂಗಲ್ ಓನರ್ ಇದೆ, ಟ್ವೆಂಟಿ ಒನ್ ಮಾಡಲು ಸಿಂಗಲ್ ಓನರ್ ಇದೆ ಸರ್ ಇದು.
ಓಕೆ,
ಇದು ಅಷ್ಟು ಆಪ್ಷನ್ ಎಲ್ಲ ಬರುತ್ತೆ, ಇದು ಸ್ಪೋರ್ಟ್ಸ್ ಬರುತ್ತೆ ಸರ್ ಇದು.
ಸ್ಪೋರ್ಟ್ಸ್ ಬರುತ್ತೆ.
ಎರಡು ಡೀಸೆಲ್ ವೆಹಿಕಲ್, ಯಾವ್ದು ಬೇಕಾದ್ರೂ ತಗೊಂಬೋದು ಸರ್.
ನೀವು ಇಕೋ ಬರೀ ಫೈವ್ ಲ್ಯಾಕ್ಸ್ ಗೆ ಫೈನಲ್ ಅಲ್ವಾ sir?
Twenty one petrol with C N G sir ಇದು.
ಓಕೆ,
ಬರೀ ನಲವ ಐವತ್ತು ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಐದು ಲಕ್ಷಕ್ಕೆ ಫೈನಲ್.
ಹೌದು sir. Fifteen single owner, ಒಂದ್ ಲೀಟರ್ ಇಂಜಿನ್ ಬರುತ್ತೆ ಸರ್ ಇದು.
ಓಕೆ,
ಬರೀ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ ಇಲ್ಲೊಂದು ಸ್ಕೋಡಾ ಫ್ಯಾಬಿಯೋ ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Sir, two thousand eleven full top end sir, ಎರಡು ಲಕ್ಷ ನಲವತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು. Next and twenty two model sir, ಎಂಟು ಲಕ್ಷ ಎಂಬತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
Tata vehicle Nexon ಎಂಟು ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Brand new vehicle, automatic variant, T U V three hundred T eight full top end ಗಾಡಿ, alloy wheels,
sir, ಆರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ರೌಂಡ್ ಫಿಗರ್ ಸಿಕ್ಸ್ ಲ್ಯಾಕ್ಸ್ ಗೆ final.
Six lac final ಆಗುತ್ತೆ ಸರ್ ಇದು.
ಫೈನಲ್ ಪ್ರೈಸ್.
ಸರ್, ಟೂ ನೈಂಟಿಗೆ ಆಗುತ್ತೆ ಸರ್ ಇದು.
Diesel vehicle, Ford Titanium sir ಇದು.
Diesel vehicle sir. Two seventy five ಆಗುತ್ತೆ ಸರ್ ಇದು.
ಅಂಡ್ ಇನ್ನೂ ಒಂದು
ಸರ್, ಫಿಫ್ಟೀನ್ ಮಾಡಲು ಟೂ ಏಯ್ಟಿಗೆ ಆಗುತ್ತೆ ಸರ್ ಇದು.
Petrol vehicle, ಇನ್ನೊಂದು ಪೆಟ್ರೋಲ್.
petrol vehicle sir ಇದು. ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ರಿಟ್ಜ್ two lakhs eighty ತೌಸಂಡ್ಗೆ final.
ಟೂ ಸೆವೆಂಟಿಗೆ ಆಗುತ್ತೆ sir final. Three lakh three lakh ಸೆವೆಂಟಿಗೆ ಆಗುತ್ತೆ ಸರ್ ಇದು.
Three seventy final, single owner, diesel, twelve model.
three ಹೌದು ಸರ್, ಹೌದು.
ಇಲ್ಲಿ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಒನ್ ನೈಂಟಿಗೆ ಆಗುತ್ತೆ ಸರ್ ಇದು.
ಬರೀ ಒಂದ್ ಲಕ್ಷ ತೊಂಬತ್ತು ಸಾವಿರ ಅಷ್ಟೇ.
ನೈಂಟಿ, ಹೌದು ಸರ್.
ಅಂಡ್ ಪುಂಟೋ ಫೈನಲ್ ಪ್ರೈಸ್
ಎರಡೂವರೆಗೆ ಆಗುತ್ತೆ ಸರ್ ಇದು.
ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ final Punto.
Final sir.
And Etios three lakhs final.
ಮೂರು ಲಕ್ಷಕ್ಕೆ ಆಗುತ್ತೆ sir. ಹೌದು sir. Seventy two seventy two ಸೆವೆಂಟಿಗೆ ಆಗುತ್ತೆ ಸರ್. I ten, ಮೂರು I ten ಇದೆ, ಟೂ ಸೆವೆಂಟಿ ಫೈನಲ್ ಆಗುತ್ತೆ.
So ಯಾವುದೇ ಐಟಮ್ ತಗೊಳ್ಳಿ, ಮೂರ್ ಗಾಡಿ ರೆಡಿ ಆಗಿದೆ. ಯಾವ ಐಟಮ್ ತಗೊಂಡ್ರು ಬರೀ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ನಿಮ್ಗೆ ಫೈನಲ್. ಇಲ್ಲೇ ಎರಡು ಗಾಡಿ ಇದೆ. ಹಾಯ್ ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಎಸ್ ಬಿ cars ಹತ್ರ ಇದೀವಿ. ಬ್ರ್ಯಾಂಡ್ ನ್ಯೂ ಕಾರುಗಳೆಲ್ಲ ರೆಡಿ ಆಗಿದೆ ಈ ಸಲ. ನೋಡ್ತಾ ಇರ್ಬೋದು ಬ್ರ್ಯಾಂಡ್ ನ್ಯೂ ಮಹೀಂದ್ರ ಸ್ಕಾರ್ಪಿಯೋ. ಈ ಗಾಡಿ ಮಾತ್ರ ತುಂಬಾನೇ ರೇರು, ಯಾಕಂದ್ರೆ ಇದು four into four vehicle.
Sir, ನೂರು ವೆಹಿಕಲ್ ಅಲ್ಲಿ ಒಂದೇ ವೆಹಿಕಲ್ ಬರೋದು ಇದು.
ಬರೀ ಒಂದ್ ವೆಹಿಕಲ್ ಮಾತ್ರನೇ ಸಿಗುತ್ತೆ ನಿಮ್ಗೆ.
ಹೌದು ಸರ್, ಫೋರ್ ಇಂಟು ಫೋರ್ ಬರೋದು ಒಂದು.
ಮ್ಯಾಕ್ಸಿಮಮ್ ಹುಡುಕಿದ್ರು ಸಿಗಲ್ಲ ಆ ತರ ವೆಹಿಕಲ್ ಇವತ್ತು ನಾವು ನಿಮ್ಗೆ ತೋರಿಸ್ತಾ ಇದೀವಿ. Four into four Mahindra vehicle. Sir ಯಾವ್ದು ಇದು ಮಾಡ್ಲು?
Sir, two thousand fifteen single owner S ten ಬರುತ್ತೆ ಸರ್ ಇದು. Full top end vehicle ಬರುತ್ತೆ.
Okay,
ಗಾಡಿ ತುಂಬಾನೇ ಚೆನ್ನಾಗಿದೆ.
S ten variant, full top end.
ಹೌದು ಸರ್.
Run ಎಷ್ಟಾಗಿದೆ ಇದು?
ಸರ್, ಒಂದು ಲಕ್ಷ ಹತ್ತು ಸಾವಿರ ಆಗಿದೆ sir.
One lakh ten thousand ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್.
ten thousand ಆಗಿದೆ ಸರ್, ಹೌದು. ಎಲ್ಲ ಬರುತ್ತೆ sir, double air bag, A B S, mag wheel, steering control ಎಲ್ಲ ಬರುತ್ತೆ ನಿಮ್ಗೆ.
ಸೊ ನಿಮ್ಗೆ ಇದು mainly four into four vehicle ನಿಮ್ಗೆ. ಸೊ ನೋಡ್ತಾ ಇರ್ಬೋದು ಒಳಗಡೆ ಎಷ್ಟು ಇಂಟೀರಿಯರ್ಸ್ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು.
ಅಲ್ಲೇ ಇದೆ ನೋಡಿ, ಫೋರ್ ಇಂಟು ಫೋರ್ ತೋರಿಸಿದ್ರು.
ಸೊ ನಿಮ್ಗೆ ಆಮ್ರೆಸ್ಟ್ ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು ಸರ್, ಇದೆ ಅಲ್ವಾ four into four lever?
ಹಾ ಅದೇ ಅದೇ ಹೌದು ಸರ್, ಅದೇ ಅದೇ.
ಸೊ ಇದೆ four into four lever. Sir, ಈ ಗಾಡಿ ಎಷ್ಟು ಲೋನ್ ಆಗುತ್ತೆ ಸರ್?
ಒಂದು ಸಿ- ಆರರಿಂದ ಏಳು ಲಕ್ಷ ಲೋನ್ ಆಗುತ್ತೆ ಸರ್ ಇದು.
ಸಿಕ್ಸ್ ಟು ಸೆವೆನ್ ಲ್ಯಾಕ್ಸ್ ಆರಾಮಾಗಿ ಲೋನ್ ಆಗುತ್ತೆ.
ಹೌದು.
ಇದು ಬಂದ್ಬಿಟ್ಟು ಸೆಕೆಂಡ್ ರೋ ಅಂಡ್ ಇದು ಬಂದ್ಬಿಟ್ಟು ಥರ್ಡ್ ರೋ. ಸೊ ನೀವು ಥರ್ಡ್ ರೋ ಅಲ್ಲಿ ಕೂಡ ಆರಾಮಾಗಿ ಕುತ್ಕೋಬಹುದು, ಆ ತರ ವೆಹಿಕಲ್ ಇದು. ಸರ್, ಸಿಂಗಲ್ ಓನರ್ ಅಲ್ಲ?
Single owner, single owner sir. ಗಾಡಿ ಮಿಂಟ್ Condition ಇದೆ ಸರ್.
Scorpio S ten.
ಗಾಡಿ ಎಲ್ಲಿ ಬೇಕಾದ್ರೂ ಚೆಕ್ ಮಾಡಿಸ್ಕೋಬಹುದು. ಗಾಡಿ hundred percent accident free vehicle ಇದು.
ಓಕೆ
ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು ಸರ್.
ಸೊ ನೋಡ್ತಾ ಇರ್ಬೋದು four into four logo. And ಅದೇ ತರ ನಿಮ್ಗೆ ಎಸ್ ಟೆನ್ ವೇರಿಯಂಟ್.
ಎಸ್ ಟೆನ್ ಬರುತ್ತೆ, ಎಮೋಕ್ ಇಂಜಿನ್ ಬರುತ್ತೆ, ಮೈಕ್ರೋ ಎಮೋಕ್ ಇಂಜಿನ್ ಬರುತ್ತೆ.
ಆಲ್ಮೋಸ್ಟ್ ನಾನು first time Mahindra four into four vehicle ನಾನು ನೋಡ್ತಿರೋದು. ನಿಮ್ಗೆ ಮಾರ್ಕೆಟ್ ಅಲ್ಲಿ ಎಲ್ಲಿ ಹುಡುಕಿದ್ರು ಸಿಗಲ್ಲ ಸೆಕೆಂಡ್ಸ್ ಗೆ. ನಿಮ್ಗೆ ಹೊಸದ್ ಬೇಕಿದ್ರು ಸಿಗಲ್ಲ ಇವಾಗ. ಈ ಗಾಡಿ ಏನ್ ಹೇಳಿ ಸರ್ ಪ್ರೈಸ್?
ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಇದೆ ಸರ್ ಇದು.
ಇದು ಕೂಡ ನೆಗೋಷಿಯಬಲ್ ಆಗುತ್ತೆ, ಆರಾಮಾಗಿ ಲೋನ್ ಕೂಡ ಆಗುತ್ತೆ.
ನೆಗೋಷಿಯಬಲ್ ಮಾಡೋಣ ಸರ್. ಲೋನ್ ಆಗುತ್ತೆ ಸರ್ ಹೌದು.
ಒಂದ್ ಎಂಟು ಲಕ್ಷ ಲೋನ್ ಆಗುತ್ತೆ ಸರ್.
ಆಗುತ್ತೆ ಸರ್, ಆಗುತ್ತೆ.
ಅಂಡ್ ಅದೇ ತರ Hyundai i twenty sports, brand new vehicle ಇದು, ಹೊಸ I twenty.
Sir ನಮ್ಮಲ್ಲಿ ಎರಡು ವೆಹಿಕಲ್ ಇದೆ. I twenty seventeen ಮಾಡಲು ಸಿಂಗಲ್ ಓನರ್ ಇದೆ, ಟ್ವೆಂಟಿ ಒನ್ ಮಾಡಲು ಸಿಂಗಲ್ ಓನರ್ ಇದೆ ಸರ್ ಇದು.
ಓಕೆ,
ಇದು ಆಸ್ಟ್ ಆಪ್ಷನ್ ಎಲ್ಲ ಬರುತ್ತೆ, ಇದು ಸ್ಪೋರ್ಟ್ಸ್ ಬರುತ್ತೆ ಸರ್ ಇದು.
sports ಬರುತ್ತಾ?
ಎರಡು ಡೀಸೆಲ್ ವೆಹಿಕಲ್, ಯಾವ್ದು ಬೇಕಾದ್ರೂ ತಗೊಂಬೋದು ಸರ್. ಇದು ಏಳು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ, ಇದು ಒಂಬತ್ತು ಲಕ್ಷ ಫೈನಲ್ ಆಗುತ್ತೆ ಸರ್ ಇದು.
ಇದು ಬಂದ್ಬಿಟ್ಟು ನೈನ್ ಲ್ಯಾಕ್ಸ್ ಗೆ ಫೈನಲ್. ಇದು ಬಂದ್ಬಿಟ್ಟು ಸೆವೆನ್ ಲ್ಯಾಕ್ ಟೆನ್ ತೌಸಂಡ್ ಗೆ final.
ಇದು ಬಂದು ಏಳು ಲಕ್ಷ ಹತ್ತು ಸಾವಿರಕ್ಕೆ ಬರುತ್ತೆ. ಇದು six air bag, push button ಬರುತ್ತೆ ಸರ್ ಇದು. ಬರೀ ಐವತ್ತೊಂಬತ್ತು ಸಾವಿರ ಓಡಿದೆ ಇದು, ತೊಂಬ ಎಪ್ಪತ್ತು ಸಾವಿರ ಓಡಿದೆ ಸರ್ ಇದು.
ಇದು ಬಂದ್ಬಿಟ್ಟು ಸೆವೆಂಟಿ ತೌಸಂಡ್ ರನ್ ಆಗಿದೆ. ನಿಮ್ಗೆ ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಎಲ್ಲ ಬರುತ್ತೆ. Brand new i twenty, shark antenna ಕೂಡ ಬರುತ್ತೆ ನಿಮ್ಗೆ.
ಇದು ಟ್ವೆಂಟಿ ಒನ್, ಇದು ಸೆವೆಂಟೀನ್ ಮಾಡಲ್ ಸರ್ ಇದು.
ಸೊ ನೋಡ್ತಾ ಇರ್ಬೋದು, ಟ್ವೆಂಟಿ ಒನ್ ಮಾಡ್ಲಿದು. ಅಂಡ್ ಒಳಗ ಫ್ರಂಟ್ ಫೇಸಿಂಗ್ ಎಲ್ಲ ಈ ತರ ಬರುತ್ತೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. And air bag, A B S and ninety seven thousand kilometer run ಆಗಿದೆ. ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ. ಫುಲ್ ಟಾಪ್ ಎಂಡ್ ಗಾಡಿ. ಸರ್, ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಇದಕ್ಕಾಗುತ್ತೆ ಸರ್, ಒಂದು ಸೆವೆನ್ ಲ್ಯಾಕ್ ವರೆಗೂ ಲೋನ್ ಆಗುತ್ತೆ, ಸೆವೆನ್ ಸೆವೆನ್ ಫಿಫ್ಟಿ ವರೆಗೂ ಲೋನ್ ಆಗುತ್ತೆ ಸರ್.
ಓಕೆ, ಸೊ ಇದು ಬಂದ್ಬಿಟ್ಟು ಆರ್ ಏರ್ ಬ್ಯಾಗ್ ಬರುತ್ತೆ,
Six air bag, push button ಬರುತ್ತೆ ಸರ್ ಇದು.
Elite I twenty.
ಹೌದು ಸರ್, ಹೌದು.
ಸೊ ಇದು push button start, single owner ಗಾಡಿ. ಮೇನ್ಲಿ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಈ ಗಾಡಿಗೂ ಕೂಡ ಆರಾಮಾಗಿ ಲೋನ್ ಆಗುತ್ತೆ. ಪಾರ್ಕಿಂಗ್ ಕ್ಯಾಮರಾ, ಸೆನ್ಸರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಡಿಫಾಗರ್ ಕೂಡ ಇದೆ ನಿಮ್ಗೆ. ಅಂಡ್ ಬ್ರ್ಯಾಂಡ್ ನ್ಯೂ ಇಕೋ ಬರೀ ಫೈವ್ ಲ್ಯಾಕ್ಸ್ಗೆ ಫೈನಲ್ ಅಲ್ವಾ sir?
Twenty one petrol with C N G sir ಇದು.
ಓಕೆ,
ಬರೀ ನಲವ ಐವತ್ತು ಐವತ್ತು ಸಾವಿರ ಕಿಲೋಮೀಟರ್ ಓಡಿದೆ. ಐದು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಬರೀ ಐದು ಲಕ್ಷಕ್ಕೆ ಫೈನಲ್.
I- ಹೌದು ಸರ್, ಹೌದು.
ಸೊ ನೋಡ್ತಾ ಇರ್ಬೋದು, ಬರೀ ಫೈವ್ ಲ್ಯಾಕ್ಸ್ಗೆ ನಿಮ್ಗೆ ಫೈನಲ್ ಮಾಡಿ ಕೊಟ್ಟಿದ್ದಾರೆ. ಅಂಡ್ ಅದೇ ತರ ಎರ್ಟಿಗಾ ವಿ ಡಿ ಐ ಗಾಡಿ, brand new vehicle, smart hybrid ಎಲ್ಲ ಬರುತ್ತೆ.
Two thousand seventeen single owner V D option, double air bag, A B S ಎಲ್ಲ ಬರುತ್ತೆ. ಏಳು ಲಕ್ಷ ಎಂಬತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಸೆವೆನ್ ಲ್ಯಾಕ್ ಏಯ್ಟಿ ತೌಸಂಡ್ಗೆ ಫೈನಲ್.
ಫೈನಲ್ ಆಗುತ್ತೆ ಸರ್ ಇದು.
ಇಯಾನ್ ಎರಾ ಪ್ಲಸ್ ಕಡಿಮೆ ಬಜೆಟ್ ಅಲ್ಲಿ ಸಿಗ್ತೈತೆ.
Sir, two thousand fifteen single owner, one litre engine ಬರುತ್ತೆ ಸರ್ ಇದು.
ಓಕೆ,
ಬರೀ ಮೂರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಅದೇ ತರ ಇಲ್ಲೊಂದು ಸ್ಕೋಡಾ ಫ್ಯಾಬಿಯೋ, ಫೈನಲ್ ಪ್ರೈಸ್ ಹೇಳ್ಬಿಡಿ sir.
Sir, two thousand eleven full top end sir, ಎರಡು ಲಕ್ಷ ನಲ್ವತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಇದು ಸರ್ ಟಾಟಾ ಮಾಂಜಾ
ಟೂ ಏಯ್ಟಿ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ಸ್ಕಾಲಾ?
ಮೂರುವರೆ ನೆಗೋಷಿಯಬಲ್ ಆಗುತ್ತೆ ಸರ್ ಇದು.
So diesel vehicle, R X L.
Diesel vehicle R R X L variant.
Variant, full top end ಗಾಡಿ.
ಹೌದು ಸರ್.
ಇನ್ನೂ ಒಂದು ರೆನಾಲ್ಟ್ ಗಾಡಿ.
ಸರ್, ನಾಲ್ಕೂವರೆಗೆ ಫೈನಲ್ ಆಗುತ್ತೆ ಸರ್ ಇದು.
ಸೊ ಇದು ಏಯ್ಟಿ ಫೈವ್ ಪಿ ಎಸ್ vehicle.
ಹೌದು ಸರ್, ಹೌದು. ಬರೀ ಐವತ್ತೊಂಬತ್ತು ಸಾವಿರ ಓಡಿರೋಂಥ ವೆಹಿಕಲ್.
So Nissan
sir, ಇದು ನಾಲ್ಕು ಲಕ್ಷ ಅರವತ್ತು ಸಾವಿರ ಫೈನಲ್ ಆಗುತ್ತೆ sir, fourteen model.
sir, ಇದು diesel petrol?
Diesel diesel vehicle sir ಇದು.
ಅಂಡ್ ಅದೇ ತರ ಇಲ್ಲೊಂದು ಇನ್ನೂ ಒಂದು Tata vehicle Nexon.
Next and twenty two model sir, ಎಂಟು ಲಕ್ಷ ಎಂಬತ್ತು ಸಾವಿರ ಫೈನಲ್ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ಎಂಬತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. Brand new vehicle, automatic variant. ನಿಮ್ಗೆ ಸನ್ ರೂಫ್ ಎಲ್ಲ ಬರುತ್ತೆ, ಸನ್ ರೂಫ್ ಎಲ್ಲ ಬರುತ್ತೆ, ಬ್ರ್ಯಾಂಡ್ ನ್ಯೂ ಟೈರ್ಸ್. ಸರ್, ಇದು ಪೆಟ್ರೋಲ್ ವೆಹಿಕಲ್ ಅಲ್ಲ
ಹಾ, ಪೆಟ್ರೋಲ್ ವೆಹಿಕಲ್ ಸರ್. ಬರೀ ಮೂವತ್ತೆರಡು ಸಾವಿರ ಓಡಿದೆ.
ಸರ್? ಇದು ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್? ಆಟೋಮೆಟಿಕ್ ಫಿಫ್ಟೀನ್ ಅಬೋ ಎಲ್ಲ ಆರಾಮಾಗಿ ಬರುತ್ತೆ.
ಮೈಲೇಜ್ ಫಿಫ್ಟೀನ್ ಎಬವ್ ಬರುತ್ತೆ ಸರ್ ಇದು. ಹೌದು ಸರ್, ಹೌದು
ಸೊ ಆರಾಮಾಗಿ ಓಡಿಸೋ ಗಾಡಿ ಇದೆಲ್ಲ, ತಲೆನೋವೇ ಇಲ್ಲ, ಆರಾಮಾಗಿ ಓಡಿಸ್ಬೋದು ಆ ತರ ವೆಹಿಕಲ್. ಅಂಡ್ ಎಕ್ಸ್ ವಿ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ, ಹೇಳಿ ಸರ್.
ಸರ್. ಇದು ಎಂಟೂವರೆಗೆ ಆಗುತ್ತೆ ಸರ್, ಫಿಫ್ಟೀನ್ ಮಾಡಲ್. ಅದು ಒಂಬತ್ತುವರೆ ಫೈನಲ್ ಆಗುತ್ತೆ. ಡಬ್ಲ್ಯೂ ಟೆನ್ ಅದು.
ಇದು W eight.
W eight single owner sir ಇದು.
ಸೊ ಇದು ಬಂದ್ಬಿಟ್ಟು ಒಂಬತ್ತುವರೆ final,
W ten second owner with sun roof, push button, ten air bag ಬರುತ್ತೆ. ಒಂಬತ್ತುವರೆ ಫೈನಲ್ ಆಗುತ್ತೆ ಸರ್.
ಒಂಬತ್ತುವರೆ ಫೈನಲ್. ಈ ಗಾಡಿ ಸರ್ ಎಂಟುವರೆಗೆ ಫೈನಲ್.
ಇದು ಎಂಟೂವರೆ ಫೈನಲ್ ಆಗುತ್ತೆ ಸರ್. ಫಿಫ್ಟೀನ್ ಸಿಂಗಲ್ ಓನರ್ ಇದು.
ಸ್ಕೊಡಾ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಆಗಿದೆ, ಎರಡು ಗಾಡಿ ಕೂಡ ಸೆವೆನ್ ಲ್ಯಾಕ್ಸ್ ಅಲ್ವಾ ಸರ್?
ಹೌದು, ಎರಡು seventeen model single owner, seven lakh ಆಗುತ್ತೆ ಸರ್ ಫೈನಲ್.
ಸೊ ಇದು ಬಂದ್ಬಿಟ್ಟು ಟಾಪ್ ಎಂಡ್ ಗಿಂತ ಒಂದ್ ಕಡಿಮೆ ಅಷ್ಟೇ. ಇದರಲ್ಲಿ ಎರಡು ಏರ್ ಬ್ಯಾಗ್ ಬರುತ್ತೆ. ಇದು ಬಂದ್ಬಿಟ್ಟು ಫುಲ್ ಟಾಪ್ ಎಂಡ್ ಗಾಡಿ, ನಾಲ್ಕು ಏರ್ ಬ್ಯಾಗ್ ಬರುತ್ತೆ. ಎರಡು ಗಾಡಿಗೂ ಕೂಡ ಒಂದೇ ಪ್ರೈಸ್, ಆರಾಮಾಗಿ ಲೋನ್ ಕೂಡ ಆಗುತ್ತೆ. ಒನ್ ಟೆನ್ ಪಿ ಎಸ್ ಗಾಡಿ ರೆಡಿ ಆಗಿದೆ, ಟ್ವೆಲ್ ಮಾಡಲು, ಸಿಂಗಲ್ ಓನರ್,
ಬರೀ ನಾಲ್ಕೂವರೆ ಲಕ್ಷಕ್ಕೆ ಆಗುತ್ತೆ sir.
eighty nine thousand kilometer ಮಾತ್ರನೇ ರನ್ ಆಗಿರೋದು.
ಹೌದು ಸರ್,
ನಾಲ್ಕು ಲಕ್ಷ ಐವತ್ತು ಸಾವಿರ final.
Final ಆಗುತ್ತೆ sir.
T U V three hundred T eight full top end ಗಾಡಿ, alloy wheels,
sir, ಆರು ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
round figure six lakhs ಗೆ ಫೈನಲ್.
ಸಿಕ್ಸ್ ಲ್ಯಾಕ್ ಫೈನಲ್ ಆಗುತ್ತೆ ಸರ್ ಇದು.
ಓಕೆ, ಅಂಡ್ ಅದೇ ತರ ಇಲ್ಲೊಂದು Pulse final price,
sir, two ನೈಂಟಿಗೆ ಆಗುತ್ತೆ ಸರ್ ಇದು.
diesel vehicle, Ford Titanium sir ಇದು.
Diesel vehicle sir. Two seventy five ಆಗುತ್ತೆ ಸರ್ ಇದು.
ಅಂಡ್ ಇನ್ನೂ ಒಂದು
ಸರ್, ಫಿಫ್ಟೀನ್ ಮಾಡಲು ಟೂ ಏಯ್ಟಿಗೆ ಆಗುತ್ತೆ ಸರ್ ಇದು.
Petrol vehicle, ಇನ್ನೊಂದು ಪೆಟ್ರೋಲ್.
Petrol vehicle sir ಇದು. ತ್ರೀ ಲ್ಯಾಕ್ಸ್ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್ ರಿಟ್ಜ್ two lakhs eighty ತೌಸಂಡ್ಗೆ final,
ಟೂ ಸೆವೆಂಟಿಗೆ ಆಗುತ್ತೆ sir final. Three lakh three lakh ಸೆವೆಂಟಿಗೆ ಆಗುತ್ತೆ ಸರ್ ಇದು.
three seventy final, single owner, diesel, twelve ಮಾಡಲು, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ನಿಮ್ಗೆ.
three ಹೌದು ಸರ್, ಹೌದು. ರನ್ನಿಂಗ್ ಇದೆ ಸರ್, ಹೌದು.
ಅಂಡ್ ಅದೇ ತರ ಇಲ್ಲಿ ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಒನ್ ನೈಂಟಿಗೆ ಆಗುತ್ತೆ ಸರ್ ಇದು.
ಬರೀ ಒಂದ್ ಲಕ್ಷ ತೊಂಬತ್ತು ಸಾವಿರ ಅಷ್ಟೇ.
ನೈಂಟಿ, ಹೌದು ಸರ್.
ಅಂಡ್ ಪುಂಟೋ ಫೈನಲ್ ಪ್ರೈಸ್
ಎರಡೂವರೆಗೆ ಆಗುತ್ತೆ ಸರ್ ಇದು.
ಎರಡ್ ಲಕ್ಷ ಐವತ್ತು ಸಾವಿರಕ್ಕೆ ಫೈನಲ್ ಪುಂಟೋ.
ಫೈನಲ್ ಸರ್.
And Etios three lakhs final, ಆರಾಮಾಗಿ ಲೋನ್ ಆಗುತ್ತೆ.
ಮೂರು ಲಕ್ಷಕ್ಕೆ ಆಗುತ್ತೆ ಸರ್. ಹೌದು ಸರ್.
ಬ್ರ್ಯಾಂಡ್ ನ್ಯೂ ವೆಹಿಕಲ್, ಎರಡು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ನಿಮ್ಗೆ.
ಹೌದು ಸರ್.
ಅಂಡ್ ಇಯಾನ್ ಎರ ಹುಡ್ಕೋರ್ಗೆ ಎರಡು ಗಾಡಿ ರೆಡಿ ಇದೆ.
ಸರ್, ಟೂ ಲ್ಯಾಕ್ಸ್ ಆಗುತ್ತೆ, ಎರಡು ನಲ್ವತ್ತಾಗುತ್ತೆ. ಹನ್ನೆರಡು ಮಾಡಲು, ಹದಿಮೂರು ಮಾಡಲು ವಿತ್ ಎಲ್ ಪಿ ಜಿ ಬರುತ್ತೆ ಸರ್ ಇದು.
ಓಕೆ, ಇದು two lakhs.
Two lakhs final ಆಗುತ್ತೆ ಸರ್ ಇದು.
ಟೂ ವೀಲರೇ ಬರಲ್ಲ, ಫೋರ್ ವೀಲರ್ ಆರಾಮಾಗಿ ನಾಲ್ಕು ಜನ ಕುತ್ಕೊಂಡು ಹೋಗುವಂತ ವೆಹಿಕಲ್, ಸೂಪರ್ ಆಗಿರುತ್ತೆ ಸ್ಮಾಲ್ ಫ್ಯಾಮಿಲಿಗೆ. ಅಂಡ್ ಈ ಗಾಡಿ ಎಷ್ಟು sir final?
Sir, two forty final ಆಗುತ್ತೆ sir. L P G petrol, thirteen model sir ಇದು.
ಓಕೆ, ಅಂಡ್ ಇದು sir
Sir, ten diesel sir, two thousand ten model, ಎರಡು ಲಕ್ಷ ಹತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಎರಡು ಲಕ್ಷ ಹತ್ತು ಸಾವಿರಕ್ಕೆ ಫೈನಲ್.
ಹೌದು ಸರ್.
ಸೊ ಓಮ್ನಿ ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ, ಅವ್ರಿಗೋಸ್ಕರ ಓಮ್ನಿ ಕೂಡ ಇದೆ ಎಸ್ ಬಿ ಕಾರ್ಸ್ ಅಲ್ಲಿ ರೆಡಿಯಾಗಿ. ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್.
ಸರ್, ಟೂ ಟೆನ್ಗೆ ಫೈನಲ್ ಆಗುತ್ತೆ ಸರ್ ಇದು.
ಅಂಡ್
Two seventy two seventy two ಸೆವೆಂಟಿಗೆ ಆಗುತ್ತೆ ಸರ್. I ten ಮೂರು I ten ಇದೆ, ಟೂ ಸೆವೆಂಟಿ ಫೈನಲ್ ಆಗುತ್ತೆ.
so ಯಾವುದೇ ಐಟಮ್ ತಗೊಳ್ಳಿ, ಮೂರ್ ಗಾಡಿ ರೆಡಿ ಆಗಿದೆ. ಯಾವ ಐಟಮ್ ತಗೊಂಡ್ರು ಬರೀ ಟೂ ಲ್ಯಾಕ್ ಸೆವೆಂಟಿ ತೌಸಂಡ್ಗೆ ನಿಮ್ಗೆ ಫೈನಲ್. ಇಲ್ಲೇ ಎರಡು ಗಾಡಿ ಇದೆ.
ಹೌದು ಸರ್.
ಅಂಡ್ ಸ್ಯಾಂಟ್ರೋ
ಒಂದು ಐವತ್ತೈದಕ್ಕೆ ಆಗುತ್ತೆ ಸರ್ ಇದು.
ಬರೀ ಒಂದ್ ಲಕ್ಷ ಐವತ್ತೈದು ಸಾವಿರಕ್ಕೆ ನಿಮ್ಗೆ Santro.
I ten ಮೂರು ಇಲ್ಲೇ ಇದೆ ಸರ್ ನಿಮ್ಗೆ.
ಸೊ ನೋಡ್ತಾ ಇರ್ಬೋದು, ರೆಡ್ ಕಲರ್ ಇದೆ ಅಂಡ್ ಇಲ್ಲೊಂದು ಗ್ರೇ ಕಲರ್ ಅಂಡ್ ಇಲ್ಲೊಂದು ಲೈಟ್ ಬ್ಲೂ ಕಲರ್.
ಗ್ರೇ ಇದೆ, ಇನ್ನೊಂದು ಸಿಲ್ವರ್ ಇದೆ. ಹೌದು ಸರ್.
ಯಾವ್ದು ತಗೊಂಡ್ರು three two lakh seventy thousand.
two Seventy thousand ಆಗುತ್ತೆ ಸರ್.
And Hyundai Verna
sir ನಾಲ್ಕೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್ ಇದು.
Verna one point six diesel engine ಗಾಡಿ ಸೂಪರ್ ಆಗಿರುತ್ತೆ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿ ಸಿ ಬರುತ್ತೆ, ಎಕ್ಸ್ಟ್ರೀಮ್ ಆಗಿರುತ್ತೆ ನಿಮ್ಗೆ ಹೈವೇ ಅಲ್ಲಿ ಮಾತ್ರ ಸೂಪರ್ ಗಾಡಿ ಇದು. ನೋಡ್ತಾ ಇರ್ಬೋದು ಒಳಗಡೆ ಫೀಲಿಂಗ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡು ಓಡಿಸಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಈ ಗಾಡಿ ಬಗ್ಗೆ. ಅಂಡ್ ಅದೇ ತರ ನಿಮ್ಗೆ ವರ್ಣ ಸ್ಪೆಷಲ್ ಏನಪ್ಪಾ ಅಂದ್ರೆ ಇಪ್ಪತ್ತೆರಡು ಮೇಲೆ ಮೈಲೇಜ್ ಬರುವಂತ ವೆಹಿಕಲ್. ಒನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಇಪ್ಪತ್ತೆರಡು ಮೈಲೇಜ್ ಯಾವ್ದು ಬರಲ್ಲ. ರನ್ ಎಷ್ಟಾಗಿದೆ sir?
ಇದು ಫುಲ್ ಟಾಪ್ ಎಂಡ್ ಇದೆ sir, double air bag, A B S. ಒಂದ್ ಲಕ್ಷ ಆಗಿದೆ ಸರ್ ಅಷ್ಟೇ. ಎಲ್ಲ ಶೋರೂಮ್ ಇಷ್ಟು ಇದೆ ವೆಹಿಕಲ್.
ಕಂಪ್ಲೀಟ್ ಆಗಿ ಟ್ರ್ಯಾಕ್ ಇರುವಂತ ವೆಹಿಕಲ್ ಸರ್.
ಹೌದು, ಫಿಫ್ಟಿ ತೌಸಂಡ್ ಫೈನಲ್ ಆಗುತ್ತೆ.
ಫೋರ್ ಲ್ಯಾಕ್ ಫಿಫ್ಟಿಯಾ? ಏನು ಒಂದೂವರೆ ಎರಡು ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ.
ಹೌದು ಸರ್, ಹೌದು.
Nano final price.
ಬರೀ ಎಂಬತ್ತು ಸಾವಿರಕ್ಕೆ ಆಗುತ್ತೆ ಸರ್ ಇದು.
ಓಕೆ, ಸೊ ನೋಡ್ತಾ ಇರ್ಬೋದು, ಇಷ್ಟು ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಕ್ಕೆ ಸರ್ಗೆ ತುಂಬಾ thanks. Just scroll ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಲೋ ಬಜೆಟ್ ಅಲ್ಲೂ ಸಿಗುತ್ತೆ, ಹೈ ಬಜೆಟ್ ಅಲ್ಲೂ ಸಿಗುತ್ತೆ. ಎಸ್ ಬಿ cars ಅಲ್ಲಿ ಒಂದು ಲೋನ್ ಕೂಡ ಆಗುತ್ತೆ. ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತಲ್ಲ ಸರ್?
ಸರ್ ನಮ್ದು ಯಾವ್ದು commission R T O charges ಎಲ್ಲ ಏನೂ ಬರಲ್ಲ ಸರ್ ನಮ್ದು.
ಆ ತರ ಏನೂ ಇಲ್ಲ, ಕಂಪ್ಲೀಟ್ ಆಗಿ ಥ್ರೂಔಟ್ ಕರ್ನಾಟಕ ಪೂರ್ತಿ ಲೋನ್ ಆಗುತ್ತೆ.
ಏನಿಲ್ಲ ಸರ್, ಏನಿಲ್ಲ. Hundred percent accident free vehicle ಇದೆ ನಮ್ಮ ಹತ್ರ ಎಲ್ಲ.
ಸೊ ನೋಡ್ತಾ ಇರ್ಬೋದು, accident free vehicle plus showroom service track ಇರುವಂತ ವೆಹಿಕಲ್ಸ್. ನಿಮ್ಗೆ ಗಾಡಿ ಮಾತ್ರ ಜೆನ್ಯೂನ್ ವೆಹಿಕಲ್ಸ್. ಜಸ್ಟ್ ಇಲ್ಲಿ ಲೊಕೇಶನ್ ಗೆ ಬಂದ್ರೆ ಸಾಕು, ನಿಮ್ಗೆ ಟೆಸ್ಟ್ ರೈಡ್ ಕೂಡ ಮಾಡ್ಕೊಂಡು ಹೋಗ್ತಾರೆ. ಸೊ ನಾವು ಇವಾಗಲೇ ಜಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಇಬ್ರು ಟೆಸ್ಟ್ ರೈಡ್ ಮಾಡ್ಕೊಂಡು ಹೋಗಿದ್ರೆ ಒಬ್ಬರದ್ದು ಕನ್ಫರ್ಮೇ ಆಗೋಯ್ತು. ಅದೇ ತರ ಇನ್ನೊಂದು ಲೋ ಬಜೆಟ್ ವೆಹಿಕಲ್ ನಿಮ್ಗೆ ಸಿಂಗಲ್ ಓನರ್ ಗಾಡಿ ಇಂಡಿಗೋ ಗಾಡಿ ಮಾತ್ರ ಸೂಪರ್ ಆಗಿದೆ. ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುತ್ತೆ ಸರ್. ಇದು one lac
seventy seventy negotiable ಆಗುತ್ತೆ ಸರ್ ಇದು.
ಒನ್ ಸೆವೆಂಟಿಗೆ ಫೈನಲ್.
ಫೈನಲ್ ಆಗುತ್ತೆ ಸರ್. ಹೌದು.
Okay sir.